ಲೇಡಿ ಸಿಂಗಂ ಖ್ಯಾತಿಯ ಉಮಾ ಪ್ರಶಾಂತ್ ನೇತೃತ್ವದ ಸೂಪರ್ ಕಾಪ್ ಡಿವೈಎಸ್ಪಿ ಬಸವರಾಜ್ ತಂಡ ಗಾಂಜಾ ಮಾರಾಟ ಮಾಡಲು ಸಜ್ಜಾಗಿದ್ದ ಒರಿಸ್ಸಾ ಮೂಲದವರನ್ನು ಹಿಡಿದು ಹೆಡೆಮುರಿ ಕಟ್ಟಿದ್ದಾರೆ. ಡಿವೈಎಸ್ಪಿ ಬಸವರಾಜ್ ನೇತೃತ್ವದ ತಂಡ ಕ್ರೈಂ ಲೋಕದ ದುರುಳರನ್ನು ಹಿಡಿಯಲು ಸಾಕಷ್ಟು ಫೇಮಸ್ ಆಗಿದ್ದು, ಲೆಕ್ಕವಿಲ್ಲದಷ್ಟು ಪ್ರಕರಣ ಭೇದಿಸಿದ್ದಾರೆ. ಹಾಗಾಗಿಯೇ ಅವರ ಅನುಭವ ಗಾಂಜಾ ಮಾರಾಟ ಮಾಡುತ್ತಿದ್ದವರನ್ನು ಕಟ್ಟಿಹಾಕಲು ಸಹಕಾರಿಯಾಯಿತು. ಈ ಹಿನ್ನೆಲೆಯಲ್ಲಿ ಅಕ್ರಮವಾಗಿ ಮಾರಾಟ ಮಾಡಲು ಸಂಗ್ರಹಿಸಿದ್ದ ಹತ್ತು ಲಕ್ಷ ಮೌಲ್ಯದ ಗಾಂಜಾವನ್ನು ಡಿವೈಎಸ್ಪಿ ನೇತೃತ್ವದ ತಂಡ ವಶಪಡಿಸಿಕೊಂಡು ಮೂವರನ್ನು ಅಂದರ್ ಮಾಡಿದೆ.
ಗಾಂಜಾ ಘಮಲಿಗೆ ಬ್ರೇಕ್ ಹಾಕಿದ ದೇವನಗರಿ ಪೊಲೀಸ್ ಉಮಾ ಪ್ರಶಾಂತ್ ನೇತೃತ್ವದಲ್ಲಿ ಡಿಎಸ್ಪಿ ಬಸವರಾಜ್ ತಂಡ ದಾಳಿ, ಹತ್ತು ಲಕ್ಷ ರೂಪಾಯಿ ಗಾಂಜಾ ವಶ. ಲೇಡಿ ಸಿಂಗಂ ಖ್ಯಾತಿಯ ಉಮಾ ಪ್ರಶಾಂತ್ ನೇತೃತ್ವದ ಸೂಪರ್ ಕಾಪ್ ಡಿವೈಎಸ್ಪಿ ಬಸವರಾಜ್ ತಂಡ ಗಾಂಜಾ ಮಾರಾಟ ಮಾಡಲು ಸಜ್ಜಾಗಿದ್ದ ಒರಿಸ್ಸಾ ಮೂಲದವರನ್ನ ಹಿಡಿದು ಹೆಡೆಮುರಿ ಕಟ್ಟಿದ್ದಾರೆ. ಡಿವೈಎಸ್ಪಿ ಬಸವರಾಜ್ ನೇತೃತ್ವದ ತಂಡ ಕ್ರೈಂ ಲೋಕದ ದುರುಳರನ್ನ ಹಿಡಿಯೋದಕ್ಕೆ ಸಾಕಷ್ಟು ಫೇಮಸ್ ಆಗಿದ್ದು, ಲೆಕ್ಕವಿಲ್ಲದಷ್ಟು ಪ್ರಕರಣ ಭೇದಿಸಿದ್ದಾರೆ. ಹೀಗಾಗಿ ಅವರ ಅನುಭವ ಗಾಂಜಾ ಮಾರಾಟ ಮಾಡ್ತಾ ಇದ್ದವರನ್ನ ಕಟ್ಟಿಹಾಕಲು ಸಹಕಾರಿಯಾಯಿತು. ಈ ಹಿನ್ನೆಲೆಯಲ್ಲಿ ಅಕ್ರಮವಾಗಿ ಮಾರಾಟ ಮಾಡಲು ಸಂಗ್ರಹಿಸಿದ್ದ ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಗಾಂಜಾವನ್ನ ಡಿವೈಎಸ್ಪಿ ನೇತೃತ್ವದ ತಂಡ ವಶಪಡಿಸಿಕೊಂಡು ಮೂವರನ್ನ ಅರೆಸ್ಟ್ ಮಾಡಿದೆ. ಒರಿಸ್ಸಾ ಮೂಲದ ಕೇಸಬ ಮೋಹಂತಿ ಇಪ್ಪತ್ನಾಲ್ಕು ವರ್ಷ, ಸುಮಂತ ಸಾಹು ಇಪ್ಪತ್ತೈದು ವರ್ಷ, ಸೈಯದ್ ಸಾದಿಕ್ ಇಪ್ಪತ್ತೇಳು ವರ್ಷ ಬಂಧಿತರು. ಬಂಧಿತರಿಂದ ಸುಮಾರು ಹತ್ತು ಲಕ್ಷ ರೂಪಾಯಿ ಮೌಲ್ಯದ ಸುಮಾರು ಹತ್ತು ಕೆಜಿ ಗಾಂಜಾವನ್ನ ಹಾಗೂ ಒಂದು ಬೈಕನ್ನ ಹರಿಹರದಲ್ಲಿ ವಶಪಡಿಸಿಕೊಂಡಿದ್ದಾರೆ. ಆರೋಪಿತರನ್ನ ಹಾಲಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಸಾಮಾಜಿಕ ದೊಡ್ಡ ಪಿಡುಗಾದ ಮಾದಕ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಹಾಗೂ ಮಾದಕ ವ್ಯಸನ ಮುಕ್ತ ಜಿಲ್ಲೆಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಎಸ್ಪಿ ಉಮಾ ಪ್ರಶಾಂತ್ ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಮಾದಕ ವಸ್ತುಗಳ ಸೇವನೆ ಹಾಗೂ ಮಾರಾಟ ಮಾಡುವವರ ಮೇಲೆ ನಿಗಾ ವಹಿಸಿ ಮಾಹಿತಿ ಪಡೆದು ದಾಳಿ ಮಾಡಿ ಪ್ರಕರಣಗಳನ್ನು ದಾಖಲಿಸಲು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಅದರಂತೆ ಜಿಲ್ಲೆಯಲ್ಲಿ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಸಿಬ್ಬಂದಿಯನ್ನ ಒಳಗೊಂಡಂತಹ ತಂಡ ರಚಿಸಿದ್ದು, ಪ್ರತಿದಿನ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ಸೇವನೆ ಹಾಗೂ ಅಕ್ರಮ ಮಾರಾಟ ಮಾಡುವವರ ವಿರುದ್ಧ ಕಾರ್ಯಾಚರಣೆ ಕೈಗೊಂಡಿದ್ರು. ಈ ಒರಿಸ್ಸಾ ಮೂಲದವರು ತಂದಿದ್ದ ಗಾಂಜಾವನ್ನ ಸಣ್ಣ ಸಣ್ಣ ಪ್ಯಾಕೆಟ್ಗಳನ್ನಾಗಿ ಮಾಡಿ ನೂರರಿಂದ ನೂರ ಐವತ್ತು ರೂಪಾಯಿಗೆ ಮಾರಾಟ ಮಾಡುವುದಕ್ಕೆ ಸಜ್ಜರಾಗಿದ್ರು. ಈ ಈ ಒರಿಸ್ಸಾ ಮೂಲದವರು ತಂದಿದ್ದ ಗಾಂಜಾವನ್ನ ಸಣ್ಣ ಈ ಒರಿಸ್ಸಾ ಮೂಲದವರು ತಂದಿದ್ದ ಗಾಂಜಾವನ್ನ ಸಣ್ಣ ಸಣ್ಣ ಪ್ಯಾಕೆಟ್ಗಳನ್ನಾಗಿ ಮಾಡಿ ನೂರರಿಂದ ನೂರ ಐವತ್ತು ರೂಪಾಯಿಗೆ ಮಾರಾಟ ಮಾಡೋದಕ್ಕೆ ಸಜ್ಜಾಗಿದ್ರು. ಸಿಗರೇಟ್ ಸೇದುವವರೇ ಇವರ ಮೂಲ ಟಾರ್ಗೆಟ್. ಖಾಲಿ ಜಾಗ ಮನೆಗಳನ್ನ ಗಾಂಜಾ ಸೇದಲು ಬಳಸ್ಕೊಳ್ತಾ ಇದ್ರು. ಕೆಲಸ ಮಾಡಲು ಬಂದು ಇಲ್ಲಿ ಗಾಂಜಾ ಮಾರಾಟ ಮಾಡ್ತಾ ಇದ್ರು. ಇನ್ನು ಈ ಪ್ರಕರಣದಲ್ಲಿ ಆರೋಪಿಗಳ ಪತ್ತೆ ಹಾಗೂ ಗಾಂಜಾವನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದ ಅಧಿಕಾರಿಗಳಾದ ದಾವಣಗೆರೆ ಗ್ರಾಮಾಂತರ ಉಪವಿಭಾಗದ ಪೊಲೀಸ್ ಉಪ ಅಧೀಕ್ಷಕ ಬಸವರಾಜ್ ಬಿಎಸ್ ಅವರು ಹರಿಹರ ನಟೆಕ್. ಇನ್ನು ಈ ಪ್ರಕರಣದಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಿ ಗಾಂಜಾವನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದ ಅಧಿಕಾರಿಗಳಾದ ದಾವಣಗೆರೆ ಗ್ರಾಮಾಂತರ ಉಪವಿಭಾಗದ ಪೊಲೀಸ್ ಉಪ ಅಧೀಕ್ಷಕ ಬಸವರಾಜ್ ಬಿಎಸ್, ಹರಿಹರ ನಗರ ಠಾಣೆಯ ಪೊಲೀಸ್ ನಿರೀಕ್ಷಕ ದೇವಾನಂದ್, ಹರಿಹರ ವೃತ್ತ ನಿರೀಕ್ಷಕ ಸುರೇಶ್ ಸಗರಿ, ಹರಿಹರ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀಪತಿ ಗಿನ್ನಿ ಹಾಗೂ ವಿಜಯ್ ಜಿಎಸ್, ಮಂಜುನಾಥ್ ಕೊಪ್ಪೆಲೂರ ಅವರು ಹಾಗೂ ಸಿಬ್ಬಂದಿಯಾದ ನಾಗರಾಜ್ ಸುಣಗಾರ, ಲಿಂಗರಾಜ್, ಸಿದ್ದೇಶ್, ಹೇಮಾನಾಯಕ್, ರವಿಆರ್, ರುದ್ರಸ್ವಾಮಿ, ಹನುಮಂತ ಗೋಪನಾಳ, ಮಂಜುನಾಥ್ ಕ್ಯಾತಮ್ಮನವರ್, ರವಿನಾಯಕ್, ಕರಿಯಪ್ಪ ತಿಪ್ಪೇಸ್ವಾಮಿ, ಸಿದ್ದರಾಜ್ ಎಸ್ಪಿ, ರಾಜಾಸಾಬ್, ರವಿನಾಯಕ, ಸತೀಶ್ ತಿಪ್ಪೇಸ್ವಾಮಿ ಅವರನ್ನ ಎಸ್ಪಿ ಉಮಾ ಪ್ರಶಾಂತ್ ಶ್ಲಾಘಿಸಿದ್ದಾರೆ.
ಗೌಪ್ಯ ಇಟ್ಬಿಟ್ಟು ಈ ರೀತಿ ಕಾರ್ಯಾಚರಣೆ.
ಕೆ ಜಿ ಮೌಲ್ಯ, ಮಾರುಕಟ್ಟೆ ಮೌಲ್ಯ ಎಷ್ಟಿರ್ಬೋದು ಸರ್ ಅಂದಾಜು?
ಈಗ ಅದೇ ನೀವು ಹತ್ತು ಗ್ರಾಮಿಗೆ ಅವರು ನೂರು ರೂಪಾಯಿ ಅಥವಾ ಎರಡು ನೂರು ರೂಪಾಯಿ ಮಾರ್ತಾರೆ. ಇದರ ಮಲ್ಟಿಪ್ಲೈ ಮಾಡ್ಕೊಂಡ್ಬಿಟ್ರೆ ಅಷ್ಟು ಅಮೌಂಟ್ ಇದು ಆಗುತ್ತೆ.
ಈ ಹತ್ತು ಲಕ್ಷ ಅವರೇಜ್.
ಚಿಲ್ಲರ್, ಹಾಂ, ಚಿಲ್ಲರಾಗಿ ಅಷ್ಟು ಮಾರ್ತಾರೆ. ಬೇಸಿಕಲಿ ಎಲ್ಲಿಂದ ಬಂತು ಅಂದೆಲ್ಲ ತನಿಖೆ ಮಾಡ್ಬೇಕು ಮುಂದೆ. ಯಾಕಂದ್ರೆ ಇದು ಸುತ್ತಮುತ್ತ ಇಲ್ಲೆಲ್ಲೂ ಇದೆಲ್ಲ ಬೆಳೆಯಲ್ಲ ಇದನ್ನ. ಸೊ ಈಗ ಹೊರಗಡೆಯಿಂದ ಬಂದಿರ್ತದೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕ ಹೇಳೋದಿಷ್ಟೇ, ಏನಾದರೂ ಮಾಹಿತಿ ಬಂದರೆ ಒನ್ ಒನ್ ಟೂಗೆ ಅಥವಾ ನಮ್ಮ ಪೊಲೀಸ್ ಸ್ಟೇಷನ್ಗೆ, ನಮ್ಮ ಗೌರ್ಮೆಂಟ್ ನಂಬರ್ಗೆ ಮಾಹಿತಿ ಕೊಟ್ಟರೆ ಅದನ್ನು ನಾವು ಅವ್ರ ಹೆಸರು ಗೌಪ್ಯ ಇಟ್ಬಿಟ್ಟು ಈ ರೀತಿ ಕಾರ್ಯಾಚರಣೆ ಮಾಡ್ತೀವಿ. ಇದರಲ್ಲಿ ಸಾರ್ವಜನಿಕರು ಕೂಡ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಮ್ಮ ಇನ್ಫಾರ್ಮೆಂಟ್ಸು ನಮಗೇನು ಹೆಲ್ಪ್ ಮಾಡ್ತಾರೆ, ಸಾರ್ವಜನಿಕರು ಕ್ಲುಪ್ತವಾಗಿ ಮಾಹಿತಿ ಕೊಡ್ತಾರೆ. ಅದ್ರ ಬಗ್ಗೆ ನಾವು ಈ ವ್ಯಸನ ಮುಕ್ತ ಮತ್ತು ಡ್ರಗ್ಸ್ ಮುಕ್ತ ಒಂದು ಜುರಿಸ್ಡಿಕ್ಷನ್ ಆಗಿ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. Thank you.
Sir, ಈಗ ಇವರು ಲೋಕಲ್.
ಆರೋಪಿಗಳ